ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಬೆಳ್ಳಿ ಮೂಡಿತೋ.
ಹಾಂ.
ಮಾಡೋ ವಿಧಾನ ಗೊತ್ತಿರ್ಬೇಕು.
ಹ್ಞೂ.
ಕುಬೇರ ಆಗ್ಬಿಟ್ಟವ್ರೆ ಶ್ರೀಮಂತರು.
ಹಾಂ. ಹಾಂ, ಯಾವುದರಿಂದ?
ಇದರಿಂದ.
ಕುರಿಗಳಿಂದ.
ಸಾಕಿ ಸಾಕಾಣಿಕೆ ಮಾಡಿ.
ಓಹೋ ಹೋ, ಹಾಂ.
ಸುಳ್ಳಲ್ಲ.
ಹಾಂ ಹಾಂ, ಕುರಿಯಿಂದ ಲಾಸ್ ಆಗಿರೋರು ಅವರಲ್ಲ.
ಕುಬೇರ ಆಗ್ಬಿಟ್ಟವ್ರೆ. ಹಾಂ, ಸೋಕಿ ಕಣ್ರೆ.
ಹಾಂ.
ನೀನೆಲ್ಲ ಬಿಟ್ಬಿಟ್ಟು ಯಾರಿಗ ಹೇಳ್ಬಿಟ್ಟು ನೀನೆಲ್ಲ ತಿರ್ಗಾಡ್ಕೊಂಡು ಹೋಗ್ಬಿಟ್ರೆ ಸುಳ್ಳೆ ಸೋಕ್ ಮಾಡ್ಕೊಂಡು ಆತದ.
ಹಾಂ. ಹಾಂ.
ಆ ಲಕ್ಷ್ಮಿ ಇದು, ಆ ಲಕ್ಷ್ಮಿ ಮುಂದೆ ಅವ್ರು ಮುಂದೆ ಇರಬೇಕು.
ಹ್ಞೂ. ಹ್ಞೂ.
ಅವ್ನು ನೋಡ್ಕೊಂಡು ಅದು ನಮಗೆ ಕೊಡ್ತದೆ ಅನ್ನನ.
ಹ್ಞೂ. ಹ್ಞೂ.
ಯಾರಿಗಾರ ಒಬ್ಬನಿಗೆ ಆಳು ಹೇಳ್ಬಿಟ್ಟು ಮೇವು ಹಾಕೋ, ನೀರು ಹಾಕು ಅಂದ್ಬಿಟ್ಟು ಎಲ್ಲ ಹೋಗಿ ಬಂದ್ಬಿಟ್ರೆ ಲಾಸ ಏನು ಮಾಡ್ತದೆ?
ಹ್ಞೂ. ಹ್ಞೂ. ಹಾಂ.
ಲಾಸ
ಹಾಂ.
ಗೊತ್ತಿರಲ್ಲ ಸಾಕಾಣಿಕೆ ಮಾಡೋದು.
ಹಾಂ.
ಮೇವು ಎಷ್ಟೊತ್ತು ಸರಿ ಹಾಕಬೇಕು, ನೀರು ಹೆಂಗೆ ಕುಡಿಸ್ಬೇಕು, ಅವಕ್ಕೇನು ಬಂದಿರ್ತದೆ, ಕಾಯಿಲೆ ಏನು, ಅದು ಮುಖ ನೋಡಿದ್ರೆ ಜ್ವರ ಬಂದಿದೆ, ಡಾಕ್ಟ್ರ್ ತೋರಿಸ್ಬೇಕು, ಅವೆಲ್ಲ ಗೊತ್ತಿರಬೇಕು.
ಹಾಂ. ಹಾಂ. ಓಹೋ ಹೋ. ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತಾ?
ಮತ್ತು ಸಪ್ಪಗಾಗಿರ್ತದೆ. ಯಾವ ಸಪ್ಪಗದೆ ಅದನ್ನು ನಾವೇ ಮೆಡಿಸನ್ ಮಡಿಕೊಂಡು ಕೊಡ್ಬೋದು, ಇಲ್ಲ ಡಾಕ್ಟ್ರ್ ಕರ್ಕೊಂಬಂದು ತೋರಿಸ್ಬೋದು.
ಹಾಂ ಹಾಂ. ಹುಷಾರಿಲ್ಲ ಅಂತ. ಹಾಂ.
ನಮ್ಮ ನಾವು ಮಾಡ್ಕೊಳೋದೇ ಒಳ್ಳೇದು.
ಹಾಂ, ನೀವೇನು ಮಾಡ್ಕೊತೀರಾ ಅದಕ್ಕೆ?
ಮೆಡಿ ಡಾಕ್ಟ್ರ್ ಹೆಂಗೆ ಕೊಡ್ತಾರೆ ನಾವು ಅದೇ ಥರ ಕೊಡ್ಬೇಕಣ್ಣ.
ಅಥವಾ ಬೇರೆ ಏನಾರು ಸೊಪ್ಪು ಅದು ಇದು ಆ ಥರ ಕೊಡ್ತೀರಾ ಅದಕ್ಕೆ, ಔಷಧಿ ನಾಟಿ ಥರ?
ಮೆಡಿಸನ್ ಮೆಡಿಸನ್ ಇಂಜೆಕ್ಷನ್ನೇ ಎಲ್ಲ ಔಷಧಿಗಳು ಮೆಡಿಕಲ್ಗೆ ಹೋದರೆ ಮೆಡಿಕಲ್ ಸ್ಟೋರ್ ಎಲ್ಲ ಜನರಲ್ ಮೆಡಿಕಲ್ ಸ್ಟೋರ್ ಅಲ್ಲ, ಗೋಶಾಲೆ ಇವು ಇವ್ರ ಬಗ್ಗೆ ಮೆಡಿಕಲ್ ಸ್ಟೋರ್ ಅದ, ಅಲ್ಲಿ ಹೋಗಿ ಅವು ಮೆಡಿಸನ್ಗಳಿವೆ.
ಇಂಜೆಕ್ಷನ್ನೇ. ಹಾಂ ಹಾಂ ಹಾಂ. ಹಾಂ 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 ಹಾಂ. ಹಾಂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಸಾರಾಬಾಯಿ, ಟೆರಾಮಿಷನು,
ಹ್ಞೂ. ಹ್ಞೂ.
ಅವಿಲ್ಲು,
ಹ್ಞೂ.
ಆಮೇಲೆ ಎಂಟ್ರಸನ್ನು,
ಹ್ಞೂ.
ಬೆನಾಮಿಲ್ಲು,
ಹ್ಞೂ. ಹ್ಞೂ.
ಇವೆಲ್ಲ ಕ ಔಷಧಿಗಳವೆ.
ಹ್ಞೂ ಹ್ಞೂ ಹ್ಞೂ.
ಪೆನ್ಸಿಲ್ ಇಂಜೆಕ್ಷನ್ನು ಇವೆಲ್ಲ ತಂದು ಯಾವ್ಯಾವ ಕಾಯಿಲೆಗೆ ಏನೇನು ಆಗ್ಬೇಕು ಅದನ್ನು ಹಾಕ್ಬೇಕು.
ಹ್ಞೂ.
ಸುಮ್ಮನೆ ತಂದು ಎಲ್ಲ ಚುಚ್ಬಿಡೋದಲ್ಲ.
ಓಹೋ, ನಿಮ್ಗೆ ಗೊತ್ತು, ನೀವೇ ಡಾಕ್ಟ್ರು ಆಗ್ಬಿಟ್ಟಿರ್ತೀರಲ್ವ? ಯಾಕಂದ್ರೆ ನಿಮ್ಗೆ ಗೊತ್ತು ಅದರೊಳಗೆ ಇರೋದ್ರಿಂದ.
ನಾವು ಅದರೊಳಗೆ ಇರೋರಲ್ಲ ಸರ್.
ಹಾಂ.
ಹ್ಞೂ, ನಮ್ಗೆ ಗೊತ್ತಾಗುತ್ತೆ.
ಈಗ ಎಷ್ಟು ವರ್ಷದಲ್ಲಿ ಎಷ್ಟು ಸಲ ಮರಿ ಹಾಕುತ್ತೆ ಕುರಿ?
ಎರಡು ಸರಿ.
ಎರಡು ಸಲ. ಎಷ್ಟು, ಒಂದೊಂದು ಮರಿನಾ ಅಥವಾ ಎಷ್ಟು ಹಾಕುತ್ತೆ?
ಯಾವುದೋ ಒಂದು ಎರಡು ಎಲ್ಲ ಎರಡು ಹಾಕಲ್ಲ,
ಹಾಂ, ಎಲ್ಲ ಎರಡು ಹಾಕಲ್ಲ. ನಿಮಗೆ ಕುರಿನಲ್ಲಿ ಮೇಕೆ, ಮೇಕೆನಲ್ಲಿ ಜಾಸ್ತಿ ಲಾಭನಾ, ಕುರಿನಲ್ಲಿ ಮೇಕೆ ಲಾಭ ಜಾಸ್ತಿನಾ?
ಎಲ್ಲ ಒಂದೇ.
ಹಾಂ.
ಇವು ಎರಡು ಮೂರು ಇರ್ತವೆ
ಹಾಂ, ಯಾವುದು ಕುರಿ?
ನೋಡಿ, ಮೇಕೆ ಎರಡಿದ್ದಾವೆ.
ಹಾಂ.
ಹಾಂ, ಅದು ವರ್ಷಕ್ಕೆ ಎರಡು ಬಿಟ್ಟು ಎರಡು ಸರಿ ಈಗ್ತದಲ್ಲಪ್ಪ.
ಹಾಂ. ಕುರಿ ಒಂದೇ ಅದಾ?
ಒಂದೇ ಅದು ಎರಡು ಸರಿ ಈಗ್ತದಲ್ಲ.
ಹಾಂ ಹಾಂ ಹಾಂ.
ಮಾರಲ್ವಾ ಮರಿನಾ?
ಹಾಂ ಹಾಂ.
ಹಾಂ
ನೀವು ಇದರಿಂದಾನೇ ಕುಟುಂಬ ನಿರ್ವಹಣೆ ಮಾಡ್ತೀರಾ?
ಹಾಂ, ಮಾಡಬೇಕಲ್ಲ ಸಾರ್.
ಹಾಂ.
ನಾವು ನಮ್ಮ ತಾತ ಮುತ್ತಾತ ಕಾಲದಿಂದ ಬಂದಿರೋದು ಇದು.
ಓಹೋ.
ನಾನು ಮಾಡಿರೋದಲ್ಲ.
ಹಾಂ
ಒಂಬತ್ತು ಜನ ಈ ಒಳಗೆ ಹೋಗಿ ಭೂಮಿ ಒಳಗೆ ಲಾಸ್ಟ್ ನಂದು
ಹಾಂ ಹಾಂ ಹಾಂ. ಅಬ್ಬಾ, ನಿಮ್ಮ ತಲೆಮಾರ್ದು.
ಅಷ್ಟೇ. ಇನ್ನು ಮಾಡಲ್ಲ
ನಿಮ್ಮ ಮಕ್ಕಳು ಎಂಥ ಮಾತು ಹೇಳಿದ್ರು. ಅವ್ರೇನು ಮಾಡಲ್ಲ ಅಲ್ವಾ?
ಮಾಡಲ್ಲ ಸರ್.
ಏನು ಮಾಡ್ತಾರೆ ಅವ್ರು ಮಾಡಿದ್ರೆ? ಮಾಡಲ್ಲ ಈ ಕಸುಬು.
ಮಾಡೋ ವಿಧಾನ ಬೇಕು. ಅವರು ನನ್ನ ಕುರಿ ಕಾಯೋದು ಬೇಡ, ಈ ಥರ ಹೊಡ್ಕೊಂಬಂದು ಕಾಡಾಗ ಮೇಯ್ಸೋದು ಬೇಡ.
ಹಾಂ. ನಿಮ್ಮ ನೋಡಿದ್ರೆ ಅಣ್ಣವ್ರು ನೆನಪಾಗ್ತಾವ್ರಲ್ಲ, ಕವಿರತ್ನ ಕಾಳಿದಾಸ.
ಹಾಂ
ಅದೇ ಅದರಲ್ಲಿ ಒಂದು ಹಾಡೈತಲ್ಲ, ಬೆಳ್ಳಿ ಮೂಡಿತು ಕೋಳಿ ಕೂಗಿತು.
ಹಾಂ
ಹಾಂ, ಕುರಿಗುಳ್ದೆ ಹಾಡೈತಲ್ಲ.
ಹಾಂ, ಹೌದು. ಓ, ಅವ್ರು ಈ ಈ ಥರ ಕುರಿ ಹೊಡ್ಕೊಂಬಂದು ಮೇಯ್ಸೋ ಕೆಲಸ ಬೇಡ.
ಹ್ಞೂ.
ಸೆಡ್ ಮಾಡಿ ಸೆಡ್ ಮಾಡಿ ಮರಿ ಸಾಕಬೇಕು, ಮಾರಾಣಿಕೆ ಮಾಡಬೇಕು.
ಹಾಂ ಹಾಂ.
ಇದೇ ಬಿಲ್ಡಿಂಗ್ ಹಿಂದೆ ಮೇಯಿಸ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ.
ಒಬ್ಬ ಹುಡುಗ ಬಂದ, ಇಂಜಿನಿಯರ್, ಬೆನ್ನು ಕಚ್ಬಿಟ್ಟ. ನಾನು ಬಂದು
ಯಾಕೆ?
ನನ್ನ ಕುರಿ ಬಗ್ಗೆ ಹೇಳ್ಕೊಡು
ಓ.
ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದ್ಬಿಟ್ಟ ಮನೆಗೆ.
ಹಾಂ.
ಟೀ ಕುಡಿಸ್ದೆ, ಕುತ್ಕೊಂಡು ಎಲ್ಲ ಹೇಳ್ದೆ.
ಹ್ಞೂ ಹ್ಞೂ
ಆರು ಎಕರೆ ತೆಗಿಸ್ತಂತೆ ಅವ್ರ ತಂದೆಗೆ ಹೇಳಿ ಜಮೀನು.
ಹ್ಞೂ.
ಎಲ್ಲಿ? ಚಿತ್ರದುರ್ಗ.
ಹಾಂ
ಅರ್ಧ ಜ ಬಾದಾಮಿ ಇದು ದಾಳಿಂಬ್ರೆ ಕಟ್ಸ್ಬಿಟ್ನಂತೆ.
ಹಾಂ.
ಒಂದು ಕಡೆ ಕು ಕುರಿ ಫಾರಂ, ಒಂದು ಕಡೆ ಕೋಳಿ ಫಾರಂ.
ಹ್ಞೂ ಹ್ಞೂ.
ಎಂಟು ಜನ ಮಡಿಕಣ್ಣಂತೆ ಆಳ್ನ.
ಅಬ್ಬಬ್ಬಬ್ಬಬ್ಬ.
ಎಷ್ಟು ಜನ?
ಎಂಟು. ಹ್ಞೂ. ಇವಾಗ ಅದು ಎಳ್ಕೊಂಬರ್ಬೇಕಾ?
ನೋಡಿ,
ಒಬ್ಬೊಬ್ಬ.
ಕುರಿ ಒಂದು ಕಿತ್ತು ಅಂತ ನೀರು
ಹ್ಞೂ.
ಬಾ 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 ಬಾ.
ನೀವು ಕರೆದ್ರೆ ಬಂದ್ಬಿಡುತ್ತಾ?
ನೋಡ್ರೆ ಕಾಟಲ್ಲಿ ಒಳಗಿರೋ ಕುರಿ ನೋಡ, ಅಲ್ಲಿ ನೋಡ್ರಿ ಸ್ವಾಮಿ, ನೋಡ್ದಾ?
ಹಾಂ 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 ಹಾಂ. ಓ. ಹ್ಞೂ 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 ಹ್ಞೂ. ಹಾಂ
ಇಟ್ಕೊಂಡು ಎಳೆಯಕತ್ತಿತ್ತ ನಾನು ನೋಡಿ, ಈಗ ಯಾವ ಥರ ಬಂದ
ಹಾಂ ಹಾಂ. ಒಂದೇ ಒಂದು ಸಿಗ್ನಲ್ ಕೊಟ್ಟರೆ ಬಂದ್ಬಿಡ್ತು.
ಕರ್ದ್ರೆ ಬಂದ್ಬಿಡ್ಬೇಕು.
ಹಾಂ. ಅವನೇನು ಮಾಡ್ದ? ಅದು ಅದ್ರದ್ದು ಅದೊಂದು ಕಂಪ್ಲೀಟ್ ಮಾಡ್ಬಿಡಿ, ಮುಗಿಸ್ಬಿಡೋಣ.
ಹೇಳ್ತೀನಿ ಬಂದ್ರೆ ನೀನು. ಏ ಸ್ವಾಮಿ, ಅದೇ ಹೇಳ್ದಲ್ಲ ನೀನು ಲಾಕ್ ಮಾಡ್ಕೊಳತ್ತೆ, ಹಂಗೆ ಲಾಕ್ ಮಾಡ್ಬ, ಲಾಕ್ ಆಗ್ತದೆ.
ಹಾಂ ಹಾಂ
ಬುದ್ಧಿ ಇಲ್ದೇನೋ ಆ ಮಾತಾಡ್ ಕುಂತ್ಕೊಂಡು ನಿಂತ್ಕೊಂಡು ಮಾತಾಡಿದ್ರೆ ಲಾಸ್ ಆಗ್ತದೆ ನನಗಲ್ಲಿ.
ಹಾಂ.
ಮೇಯಿಸ್ಬೇಕು ಅವನ.
ಹಾಂ ಹೋ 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 ಹೋ, ಕರೆಕ್ಟು.
ಹಾಂ,
ಮೇ ಇವಾಗ ಮೇಯ್ಸಕ್ಕೆ ಹೋಗ್ತೀರಾ ಇಲ್ಲಿ?
ಮತ್ತೆ ಇನ್ನೇ ಹೋಗೋದು.
ಹಾಂ.
ಹಾವು ಗೀವು ಇರಲ್ವಣ್ಣ?
ಭಗವಂತ
ಅಬ್ಬಾ, ಎಂಥ ಮಾತಾಡಿದ್ಬಿಟ್ರ.
ಭಗವಂತ ಕಾವಲಣ್ಣ,
ಹಾಂ,
ಭಗವಂತ ಕಾವಲು.
ಎಂಥ ಮಾತಾಡಿದ್ರಣ್ಣ.
ಸುಳ್ಳು ಸುಳ್ಳಲ್ಲಪ್ಪ.
ಯಾರಿಗೂ ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ, ಭಗವಂತ ಕಾಪಾಡ್ತಾನೆ.
ಏ ನೋಡು, ಚೆನ್ನಾಗಿ ಚೆನ್ನಾಗಿ ಕೇಳು, ಸುಳ್ಳು ಮಾತ್ರ ಹೇಳಲ್ಲ.
ಹಾಂ ಹಾಂ
ನಾಳೆ ಬಿದ್ದೋಗ್ಬಿಡ್ತು ಸುಳ್ಳು ಹೇಳ್ರೆ.
ಅಯ್ಯಪ್ಪ. ಹಾಂ
ನೋಡು ನೋಡಿ, ಈ ಥರ ಕೂತಿದ್ದೆ, ಈ ಥರ
ಹಾಂ
ನೋಡಿ, ಈ ಥರ
ಕೂತ್ಬಿಟ್ರಲ್ಲ ಅಲ್ಲೇ. ಹಾವು ಗೀವು ಇದ್ಬಿಟ್ರೆ ಏನು ಮಾಡ್ತೀರಾ?
ಹೇಳ್ರಿ. ಈ ಥರ ಕೈ ಎಲ್ಲಿದೆ?
ಹ್ಞೂ ಹಾಂ, ಪಕ್ಕದಲ್ಲಿ ಅಲ್ಲೇ ಐತೆ.
ನನ್ನ ಕೈ ಈ ಕಡೆ ಆ ಥರ ಇಟ್ಕೊಂಡು ಈ ಕಡೆ ಮಕ್ಕ ಹಾಕೊಂಡು ಕೂತಿದ್ದೆ.
ಹಾಂ, ಅಲ್ಲಿ ಕೈ ಐತೆ. ಕೂತಿದ್ದೀರಾ? ಹ್ಞೂ ಹಾಂ
ಹಾವು ಕಂಡ್ರೆ ಭಯ ನನಗೆ. ಕೂತಿದ್ನಾ, ಬೇಸಿಗೆ ಕಾಲ ನೋಡಿ, ಇಲ್ಲದೆ ತಲೆ ಎಲ್ಲಿ ಇಲ್ಲಿ ಹೋಗ್ತಾ ಇದೆ, ಇಲ್ಲೇ ಬಂದಿದೆ ಸರ್.
ಹ್ಞೂ ಹ್ಞೂ ಅಯ್ಯೋ ದೇವ್ರೆ, ಅಪ್ಪ ಅಲ್ಲೇ. ಓ ದೇವ್ರೆ. ಹಾಂ ಹ್ಞೂ
ಏನ್ ಮಾಡ್ಲಪ್ಪ, ಅವನ ತಲೆ ಹೋಗಿದೆ. ಸುಮ್ಮನೆ ಕೂತ್ಕೊಂಬೇಕಾಯ್ತು ನಾನು.
ಹ್ಞೂ ಹ್ಞೂ
ಕೂತ್ಕೊಳಕ್ಕೆ ಭಯ ಅಲ್ವಾ? ಎದ್ದು ಬಿದ್ದು ಉಡೋಗ್ಬಿಟ್ಟೆ, ಮೊಸೆಲ್ಲ ಆಗ್ಬಿಡ್ತು.
ಹ್ಞೂ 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 ಹ್ಞೂ
ಬಟ್ಟೆಗೆ ಸುಟ್ಟಿದ್ರಲ್ಲ ಕಡ್ಡಿ ಎಲ್ಲ.
ಹ್ಞೂ
ಹಂಗ ನೋಡ, ನಾನು ಏನು ಮಾಡಿಲ್ಲ, ಎಲ್ಲಿ ಹೋಗಿ ಭಗವಂತ
ಹ್ಞೂ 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 ಹಾಂ, ಇಲ್ಲೇ ಈ ಜಾಗನೇ.
ಇಲ್ಲೇ ಹೋಗಿ. ಈ ಜಾಗ ಎಲ್ಲ ಅಲ್ಲಿ ಕೆಳಗಡೆ.
ಇನ್ನೊಂದು ಹತ್ತ. ಹಾಂ, ಇವಾಗ ಮೇಯಿಸ್ತಾ ಇದ್ದೀರಲ್ವಾ ಮಾತಾಡ್ಕೊಂಡು?
ಹಾ,
ಶೆಡ್ಡಲ್ಲಿ ಮಾಡೋರು ಏನು ಮಾಡ್ತಾರೆ?
ಅದೇ ಹೇಳ್ತೀನಿ.
ಶೆಡ್ ಅದಕ್ಕೆ ಏಳಿಗೆ ಆಗಲ್ಲ ಅವರು ಅಂತ.
ಹಾ,
ಶೆಡ್ಡಲ್ಲಿ ಮಾಡೋರೆಲ್ಲ ಏಳಿಗೆ ಆಗಲ್ಲ ಅಂತ.
ಮಾಡಬೇಕು, ಏಳಿಗೆ ಹಾಕಲ್ಲ, ಮಾಡೋ ವಿಧಾನ ಬೇಕಪ್ಪ.
ಹ್ಞೂ ಹ್ಞೂ
ನೀನು ಈ ಥರ ಹೇಳಿದ್ರು ಒಂದಿನ ಆಗಲ್ಲ ಕಣ್ರಿ.
ಹ್ಞೂ
ನನಗೆ ಇವ್ರ ಮೇಲೆ ಜನ.
ಹಾಂ, ನಿಮ್ಗೆ ಇದ್ರ ನೋಡಿ ಇವಾಗ ಅದೇ ಉತ್ತರ.
ಹಾಂ
ಶೆಡ್ ಅವ್ರು ಮಾಡೋರಿಗೆ ಕಾಳಿ ಆಳುಗಳು ಇಕ್ಕೊಂಡು ಕೆಲಸ ಮಾಡ್ತಾರೆ. ನೀವು ಓನರು ಇದೇ ಕಡೆಗೆ ಜ್ಞಾನ.
ಹಾಂ ಬಾ, ನಿನ್ ಕೈಲಿ ಮಾತಾಡಕ್ ಹೋದ್ರೆ ಆ ಓದ್ತಾ ಇರ್ತಾವಲ್ಲಿ ನೋಡ, ಅಲ್ಲಿ ಓದ್ತಲ್ವ?
ಹಾಂ, ಶ್ರದ್ಧೆಯಿಂದ ಮಾಡಿದ್ರೆ ಎಲ್ಲನೂ ಆತವೆ ಅಂತ. ಹಾಂ, ಸರಿ ಅಣ್ಣ, ಆಯಿತು. ಕಡೆದಾಗ ಏನು ಹೇಳ್ತೀರಾ? ಶ್ರದ್ಧೆ ಇಟ್ಟು ಮಾಡಿದ್ರೆ ಆಗುತ್ತೆ ಅಂತ.
ಬಾರಪ್ಪ, ಅಲ್ಲಿ ಹೋದ
ಹಾಂ,
ಹೇಗೆ ಹೇಳ್ಬೇಕು?
ಅವಾಗಿವಿದ್ರೆ ಏನಣ್ಣ ಕತೆ?
ನಾನು ಹೇಳಿಲ್ವ ಸ್ವಾಮಿ?
ದೇವರೇ ಕಾಪಾಡಬೇಕು,
ಯಾರು ಯಾರು ನಮ್ಮ ಕಾವಲು?
ಭಗವಂತ.
ನಾನು ಹೇಳು, ನನ್ನ ನನ್ನ ಇಲ್ಲ ಹೋಗಿ ಅವನು ಸ್ವಾಮಿ, ಅವನೇ ಕಾವಲು ತಾನೆ ನನಗೆ.
ಹಾಂ, ಕರೆಕ್ಟು.
ಮತ್ತೆ ದೇವ್ರ ಕಂಡ್ರದು.
ಹ್ಞೂ ಹ್ಞೂ
ಹಾಯ್ ಹಾಯ್, ಅಮ್ಮನ ಕ್ಯಾಯ ನೋಡಪ್ಪ, ಹೆಂಗ್ ಗೊತ್ತವ.
<laughs> ಹ್ಞೂ
ನಲ್ವತ್ತು ಸಾವಿರ ಅವನಿಗೆ ಸಂಬಳ.
ಹ್ಞೂ ಹ್ಞೂ ಕರೆಕ್ಟ್ ಹೇಳಿದ್ರ.
ನಿನಗೆ ನಿನಗೆ ನಲ್ವತ್ತು ಸಾವಿರ ಸಂಬಳ ಕೊಡ್ತಿದ್ರಂತೆ.
ಹ್ಞೂ
ನನ್ನ ಹತ್ರ ಬಂದು ಹೇಳ್ದ, ಹತ್ರ ಆಸ್ತಿ ತೆಗ್ದ, ದಾಳಿಂಬ್ರೆ ಕಟ್ಬಿಟ್ಟ.
ಹ್ಞೂ ಹ್ಞೂ
ಏ ಸುಮ್ಮನೆ ಫೋಟೋ ಹೊಡ್ಕೊಂತ ಇದೆಯಲ್ಲ.
ಅಯ್ಯೋ, ವಿಡಿಯೋ ಆಗ್ತೈತೆ ಅಲ್ಲ ಅಣ್ಣ?
ಹಾಂ ಹಾಂ ಆಮೇಲೆ
ಹ್ಞೂ ಹೌದು, ಇದು ಒಂಬತ್ತು ನಿಮಿಷ ಆಗೈತೆ.
ಹಾಂ ಆಮೇಲೆ ಆಮೇಲೆ ನನ್ನ ಹತ್ರ ಎಲ್ಲ ಕೇಳ್ಕೊಂಡು ಹೋದ್ನಾ, ಎಲ್ಲ ಮಾಡಿ ಎಂಟು ಜನಕ್ಕೆ ಅನ್ನ, ಅವನು ಅವ್ರ ಸಂಬಳ, ಅವ್ರ ಊಟ ಅಲ್ಲೇ ಎಲ್ಲ ಕೊಟ್ಟು ಒಂದೂವರೆ ಲಕ್ಷ ಉಳಿತಂತೆ ಒಂದು ತಿಂಗಳಿಗೆ.
ಹ್ಞೂ ಜನಗಳು ಗೊತ್ತಾಗಲಿ, ಮಾತಾಡ್ರಿ. ಹಾಂ ಹ್ಞೂ ಹ್ಞೂ ಹಾಂ ಹಾಂ ಓ ಹ್ಞೂ ತಿಂಗಳಿಗೆ ಗೆದ್ದುಬಿಟ್ಟ ಹಂಗಂದ್ರೆ ಅವನು
ಅಲ್ಲಿ ನೋಡ್ರಿ ಗೆದ್ಲಿಲ್ವ ಮತ್ತೆ ಅವನು ಮಾಡ್ಬಿಟ್ಟು ಬಂದ ನನಗೆ ಹುಡುಕೊಂಡು ನನ್ನ ಹತ್ರಕ್ಕೆ.
ನೋಡಿ. ಹಾಂ ಹಾಂ
ಹಾಂ ಹ್ಞೂ ಹಾಲು ಇಟ್ಕೊಂಡಪ್ಪ, ಅವ್ರಿಗೂ ಸಂಬಳ ಕೊಟ್ಕೊಂಡು ಅವನಿಗೆ ಆದಾಯ ಅವ್ರದ್ದೆಲ್ಲ ಕಳೆದು ಒಂದೂವರೆ ಲಕ್ಷ
ಶ್ರದ್ಧೆ ಇಟ್ಟು ಮಾಡಬೇಕು ಅಂತನಾ? ಹಾಂ ಹಾಂ ಹಾಂ
ಒಂದು ತಿಂಗಳಿಗೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ಹೆಂಗೆ ಮರಿ ಸಾಕಾಣಿಕೆ ಮಾಡೋದು.
ಹ್ಞೂ ಅಣ್ಣ, ನಿಮ್ಮ ಹೆಸರು?
ಈಗ
ಹಾಂ
ಒಂದು ನಲ್ವತ್ತು ಮರಿ ತರೋದು,
ಹಾಂ ಹಾಂ
ಸಡ್ಡು ಮಾಡಿ
ಹಾಂ
ಸೆಟ್ ಮಾಡ್ಬಿಟ್ಟು ನಲ್ವತ್ತು ಮರಿ ತಂದು ಇಲ್ಲಿ ಹಾಕಿ ಮೇಯಿಸ್ತಾ ಇರ್ತೀವಿ.
ಹಾಂ
ಇವು ತಂದು ಒಂದೂವರೆ ತಿಂಗಳಾಯ್ತು.
ಇವು ತಂದು ಓ ವಾ ಸರಿ ಸರಿ.
ಇವೆಲ್ಲ ನಾನು ನಿಮ್ ನಿಮ್ಗೆ ಹೇಳೋದು ಒಂದು ಒಂದು ಐಟಮ್ ತಂದು ಒಂದೂವರೆ ತಿಂಗಳಾಯ್ತು.
ಹಾಂ ಹಾಂ ಹ್ಞೂ
ಇನ್ನು ಇವು ನಲ್ವತ್ತು ಮರಿ
ಹ್ಞೂ
ತಂದು ನಾನು ಅಲ್ಲಿಗೆ ಹಾಕ್ಬೇಕು.
ಹ್ಞೂ ಹಾಂ
ಅವೇ ಒಂದು ಕಡೆ, ಇವು ಒಂದು ಕಡೆ. ಯಾ ಅವಕ್ಕೆ ಒಂದೂವರೆ ತಿಂಗಳಾಗೋ ಹೊತ್ತಿಗೆ ಇವು ಮಾರಬೇಕು ಮೂರು ತಿಂಗಳಿಗೆ.
ಹಾಂ ಮಾರಬೇಕು. ಹಾಂ ಹಾಂ ಅವು ಇವು ಮಾರಬೇಕು.
ಯಾಕೆ ಮೂರು ತಿಂಗಳಿಗೆ ಹೋದ್ಮೇಲೆ ಅವು ತಂದು ಇಲ್ಲಿಗೆ ಹಾಕ್ಬೇಕು, ಅಲ್ಲಿಗೆ ಇನ್ನೊಂದು ಬೇಕಂತ.
ಹಾಂ ಹಾಂ ಕಾಯಿಲೆ ಕಸಾಲೆ ಬಿದ್ದರೆ ಏನು ಮಾಡ್ತೀರಾ?
ಅದಕ್ಕೆ ಏನು ಡಾಕ್ಟ್ರ್ ನೋಡ್ಕೊಂಬೇಕಪ್ಪ ಅಂತ.
ಹಾಂ ನೋಡಬೇಕು, ಇಲ್ಲಾಂದರೆ ಲಾಸ್ ಆಗ್ತೈತೆ, ಹೋತೈತೆ ಎಲ್ಲ.
ಹಾಂ
ಒಂದು ಕಾಯಿಲೆ ಬಿದ್ದರೆ ಎಲ್ಲಕ್ಕೂ ಆಗ್ಬಿಡ್ತಾವಂತಲ್ಲ.
ಇಲ್ಲ, ಅವೆಲ್ಲ ಸುಳ್ಳು.
ಸುಳ್ಳು. ಹ್ಞೂ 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 ಹ್ಞೂ
ಯಾವ ಯಾವ ಕಾಯಿಲೆ ಬೀಳೋದ್ರೆ ಯಾವ್ದು ಅಂಟು ಕಾಯಿಲೆ ಇರೋಂತಂದು ಅದ್ರೊಳಗೆ ಹಾಕ್ತಾರೆ, ಎಲ್ಲಕ್ಕೂ ಬರ್ತದೆ ಕಾಯಿಲೆ.
ಹ್ಞೂ ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ಹೆಂಗ
ಹ್ಞೂ ಹ್ಞೂ
ಇಲ್ಲೊಬ್ಬ ಮಾಸ್ಟ್ರು ಕೇಳಿ ಬಾರಪ್ಪ ಮುಂದಕ್ಕೆ ಯಾವ ಸ್ವಲ್ಪ ಹೇಳು, ಇವರು ವಿಡಿಯೋ ಮಾಡ್ಕೊಂತಾರೆ.
ಹ್ಞೂ ಅಣ್ಣ, ನಿಮ್ಮ ಹೆಸರು ಏನಣ್ಣ?
ನನ್ನ ನಮ್ಮ ಹೆಸರು ಕಲ್ಲಯ್ಯಪ್ಪ.
ಕಲ್ಲಯ್ಯಪ್ಪ. ಹ್ಞೂ ಕುರಿ ಸಾಗಾಣಿಕೆ ಮಾಡೋದೇ ನಿಮ್ಮದು?
ನಾವು ಈ ಥರ ಮೇಯ್ಸೋದು ಸಾಗಾಣಿಕೆ ಎಲ್ಲ.
ಹಾಂ, ಕುರಿ ಮೇಯ್ಸೋದೇ ನಿಮ್ಮ ಕೆಲಸ.
ಹಾಂ.
ಹ್ಞೂ.